ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸರಳ ಜೀವಿ G Nayak YouTube channel. ಸ್ನೇಹಿತರೆ, ಮಹಾಭಾರತದಲ್ಲಿ ನಾವು ಸಾಕಷ್ಟು ಪ್ರಮುಖ ಪಾತ್ರಗಳನ್ನು ನೋಡಿರಬಹುದು. ಆದರೆ ಮಹಾಭಾರತದಲ್ಲಿ ಕೆಲವರು ಧರ್ಮದ ಹಾದಿಯನ್ನು ಹಿಡಿದರೆ ಇನ್ನು ಕೆಲವರು ಅಧರ್ಮದ ದಾರಿಯನ್ನು ಹಿಡಿಯುತ್ತಾರೆ. ಹಿಂದೂ ಧರ್ಮದಲ್ಲಿ ಮಹಾಭಾರತ ಹಾಗೂ ರಾಮಾಯಣಕ್ಕೆ ಪ್ರಾಮುಖ್ಯತೆಯನ್ನು ನೀಡಲಾಗಿದೆ. ಅದರಲ್ಲಿ ಬರುವ ಪ್ರತಿಯೊಂದು ಪಾತ್ರವನ್ನು ದೇವರೆಂದೇ ಪರಿಗಣಿಸಲಾಗುತ್ತದೆ. ಈ ಎಲ್ಲ ಪಾತ್ರಗಳು ಕೂಡ ಊಹೆಗೂ ನಿಲುಕದ ಪಾತ್ರಗಳಾಗಿವೆ. ಅದರಲ್ಲೂ ಮಹಾಭಾರತದಲ್ಲಿ ಕಾಣುವ ಪಾತ್ರಗಳು ವಿಭಿನ್ನ ಹಾಗೂ ವಿಶೇಷ. ಮಹಾಭಾರತವು ನ್ಯಾಯ ಮತ್ತು ಅನ್ಯಾಯದ ನಡುವೆ ನಡೆದ ದೊಡ್ಡ ಯುದ್ಧವೆಂದು ಪರಿಗಣಿಸಲಾಗಿದೆ. ಮಹಾಭಾರತದಲ್ಲಿ ಸಾಕಷ್ಟು ವಿಭಿನ್ನ ಪಾತ್ರಗಳನ್ನು ಗುರುತಿಸಬಹುದು. ಅದರಲ್ಲಿ ಕೆಲವೊಂದು ಶ್ರೇಷ್ಠ ಪಾತ್ರಗಳಿವೆ. ಮಹಾಭಾರತದಲ್ಲಿರುವ ಪ್ರಮುಖ ಪಾತ್ರಗಳು ಯಾವುವು ಎಂಬುದನ್ನು ಬನ್ನಿ ಈ ವಿಡಿಯೋದಲ್ಲಿ ತಿಳಿಯೋಣ. ಸ್ನೇಹಿತರೆ, ಹಿರಿಯರು ಮಾತ್ರವಲ್ಲ ಕಿರಿಯರು ಕೂಡ ಬಹಳಷ್ಟು ಇಷ್ಟಪಡುವ ದೇವರೆಂದರೆ ಅದುವೇ ಶ್ರೀಕೃಷ್ಣ. ಏಕೆಂದರೆ ಶ್ರೀಕೃಷ್ಣನನ್ನು ಅರವತ್ನಾಲ್ಕು ಕಲಾ ಅಷ್ಟಸಿದ್ಧಿಗಳು ಹಾಗೂ ಒಂಬತ್ತು ಅವತಾರಗಳೊಂದಿಗೆ ಶ್ರೀ ವಿಷ್ಣುವಿನ ಅವತಾರವೆಂದು ಪರಿಗಣಿಸಲಾಗಿದೆ. ತ್ರೇತಾಯುಗದಲ್ಲಿ ವಿಷ್ಣು ರಾಮನ ಅವತಾರವನ್ನು ಪಡೆದುಕೊಂಡು ಮೂರು ಲೋಕವನ್ನು ಕಾಪಾಡಿದನು. ಈತನು ತನ್ನ ತ್ಯಾಗದ ಗುಣದಿಂದ ತ್ರೇತಾಯುಗದಲ್ಲಿ ಸಾಕಷ್ಟು ಘನತೆ ಗೌರವವನ್ನು ಪಡೆದುಕೊಂಡನು. ಇನ್ನು ದ್ವಾಪರ ಯುಗದಲ್ಲಿ ವಿಷ್ಣು ದೇವಾನುದೇವತೆಗಳ ಒತ್ತಾಯದ ಮೇರೆಗೆ ಕಂಸನನ್ನು ಕೊಂದು ವಿಶ್ವದಲ್ಲಿ ಅನ್ಯಾಯವನ್ನು ಸಂಹರಿಸಲು ಕೃಷ್ಣನು ಅವತಾರವನ್ನು ಎತ್ತಿದ್ದಾನೆ ಎನ್ನಲಾಗಿದೆ. ಬಂಧುಗಳೇ, ಮಹಾಬಲಿ ಬಲರಾಮನು ಶೇಷನಾಗನ ಅಂಶವಾಗಿದ್ದು ವಾಸುದೇವ ಮತ್ತು ದೇವಕಿಯ ಪುತ್ರನಾಗಿದ್ದಾನೆ. ದೇವಕಿಯ ಅಣ್ಣ ಮತ್ತು ದುಷ್ಟರಾಜನಾದ ಕಂಸನು ದೇವಕಿಯ ಎಲ್ಲ ಆರು ಗಂಡು ಮಕ್ಕಳನ್ನು ಕೊಂದು ಹಾಕುತ್ತಾನೆ. ಕಾಲಾನಂತರ ದೇವಕಿಯು ಏಳನೇ ಬಾರಿ ಗರ್ಭವತಿಯಾದಾಗಲೂ ಆದರೆ ಪವಾಡದಿಂದ ದೇವಕಿಯ ಗರ್ಭದಲ್ಲಿದ್ದ ಮಗುವು ರೋಹಿಣಿಯ ಗರ್ಭಕ್ಕೆ ಹರಿದು ಹೋಗುತ್ತದೆ. ಆದ್ದರಿಂದ ಆ ಮಗುವಿನ ಹೆಸರು ಸಂಕರ್ಷಣ ಎಂದು ನಾಮಕರಣ ಮಾಡಲಾಯಿತು. ಆದರೆ ಆ ಮಗು ಅಪಾರ ಬಲಶಾಲಿಯಾಗಿರುವುದನ್ನು ಗಮನಿಸಿ ಆತನಿಗೆ ಬಲರಾಮ ಎನ್ನುವ ಹೆಸರು ಬಂತು. ಬಲರಾಮನು ತನ್ನ ಬಾಲ್ಯವನ್ನು ಸಹೋದರ ಕೃಷ್ಣನೊಂದಿಗೆ ಹಸುಗಳನ್ನು ಕಾಯುವ ಗೋಪಾಲನಾಗಿ ಕಾಲ ಕಳೆದ. ಕಾಲಾನಂತರ ಬಲರಾಮನು ಕೌರವ ದುರ್ಯೋಧನ ಮತ್ತು ಪಾಂಡವ ಭೀಮರಿಗೆ ಗದಾ ಯುದ್ಧವನ್ನು ಕಲಿಸಿಕೊಡಲು ಆರಂಭಿಸಿದನು.
ಬಲರಾಮನಿಗೆ ದುರ್ಯೋಧನನೆಂದರೆ ಅದೇನೋ ಪ್ರೀತಿ ಅಭಿಮಾನ. ನಂತರ ಕುರುಕ್ಷೇತ್ರ ಯುದ್ಧದಲ್ಲಿ ಪಾಂಡವರೇ ಗೆಲ್ಲುವರೆಂದು ಈತ ತಿಳಿದಿದ್ದ ಕಾರಣ ಯಾರಿಗೂ ಸಹಾಯ ಮಾಡಲು ಇಚ್ಛಿಸದೆ ತೀರ್ಥಯಾತ್ರೆಗೆ ಹೊರಟು ಬಿಡುತ್ತಾನೆ. ಭಾಗವತ ಪುರಾಣದ ಪ್ರಕಾರ ಪ್ರಭಾಸ ಕ್ಷೇತ್ರದಲ್ಲಿ ಯದುವಂಶದ ನಿರ್ಮಾಣದ ಬಳಿಕ ಬಲರಾಮನು ಧ್ಯಾನಮಗ್ನನಾಗಿ ತನ್ನ ಬಾಯಿಯಿಂದಲೇ ಸರ್ಪ ರೂಪವನ್ನು ತಾಳಿ ಶರೀರವನ್ನು ತ್ಯಜಿಸಿದನೆಂದು ಹೇಳಲಾಗುತ್ತದೆ. ಸ್ನೇಹಿತರೆ, ಕೃಷ್ಣನ ನಂತರ ಮಹಾಭಾರತದಲ್ಲಿ ಪ್ರಮುಖ ಪಾತ್ರ ಭೀಷ್ಮನದ್ದು. ಭೀಷ್ಮನು ಶಾಂತನು ಮತ್ತು ಗಂಗೆಯ ಎಂಟನೆಯ ಪುತ್ರ. ವಸಿಷ್ಠ ಋಷಿಯ ಶಾಪದಿಂದ ಮತ್ತು ಇಂದ್ರನ ಆಜ್ಞೆಯಿಂದ ಭೀಷ್ಮನು ಗಂಗೆ ಹಾಗೂ ಶಾಂತನು ದಂಪತಿಗೆ ಹುಟ್ಟಬೇಕಾಯಿತು. ಭೀಷ್ಮನ ಆರಂಭಿಕ ಹೆಸರು ದೇವವ್ರತ. ಮಹಾಭಾರತದ ಒಳಹರಿವನ್ನು ತಿಳಿದಿದ್ದ ಜ್ಞಾನಿ ಭೀಷ್ಮ. ಕೃಷ್ಣನ ನಂತರ ಭೀಷ್ಮನ ಪಾತ್ರ ಮಹಾಭಾರತದಲ್ಲಿ ಪ್ರಮುಖ ಪಾತ್ರವಾದರೆ, ಭೀಷ್ಮನ ನಂತರ ದ್ರೋಣಾಚಾರ್ಯರು ಅತ್ಯಂತ ಹೆಚ್ಚಿನ ಮಹತ್ವವನ್ನು ಪಡೆದುಕೊಳ್ಳುತ್ತಾರೆ. ಕೆಲವೊಂದು ಉಲ್ಲೇಖಗಳ ಪ್ರಕಾರ ದ್ರೋಣರು ಮಡಿಕೆಯಲ್ಲಿ ಹುಟ್ಟಿದವರಾಗಿದ್ದು ಅವರನ್ನು ಕುಂಭೋದ್ಭವ ಎಂದು ಕೂಡ ಕರೆಯಲಾಗುತ್ತದೆ. ಕೌರವರಿಗೆ ಮತ್ತು ಪಾಂಡವರಿಗೆ ಬಿಲ್ವಿದ್ಯೆಯನ್ನು ಕಲಿಸಿಕೊಟ್ಟ ಗುರು ದ್ರೋಣಾಚಾರ್ಯರು. ಮಹಾಭಾರತದಲ್ಲಿನ ಕುತೂಹಲಕಾರಿ ಪಾತ್ರಗಳಲ್ಲಿ ದ್ರೋಣಾಚಾರ್ಯರ ಮಗ ಅಶ್ವತ್ಥಾಮ ಕೂಡ ಒಬ್ಬನು. ಅಶ್ವತ್ಥಾಮ ಗುರು ದ್ರೋಣಾಚಾರ್ಯರ ಮಗ. ಹುಟ್ಟಿದೊಡನೆ ಕುದುರೆಯಂತೆ ಅರಚಿದ್ದರಿಂದ ಆತನಿಗೆ ಅಶ್ವತ್ಥಾಮನೆಂದು ಹೆಸರಿಡಲಾಯಿತು. ತಂದೆ ಮತ್ತು ಮಗ ಒಟ್ಟಾರೆ ಸೇರಿ ಮಹಾಭಾರತದಲ್ಲಿ ಅವ್ಯವಸ್ಥೆಯನ್ನೇ ಸೃಷ್ಟಿಸಿದರು. ಮಹಾದೇವ, ಯಮ, ಕಾಲ ಮತ್ತು ಕ್ರೋಧಗಳ ಸಂಯೋಜನೆಯಿಂದ ಅಶ್ವತ್ಥಾಮ ಹುಟ್ಟಿದನೆಂದು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಮಹಾಭಾರತದಲ್ಲಿ ಕರ್ಣನ ಪಾತ್ರವೂ ಪ್ರಮುಖವಾಗಿದೆ. ಈತ ಸೂರ್ಯದೇವನ ಪುತ್ರ. ಕರ್ಣ ಸೂರ್ಯ ಮತ್ತು ಕುಂತಿಯ ಮಗನೆಂಬುದು ಸಾಮಾನ್ಯವಾಗಿ ಹೆಚ್ಚಿನವರಿಗೆ ತಿಳಿದಿರಬಹುದು. ಆದರೆ ಜನ್ಮ ನೀಡಿದ ತಂದೆ ತಾಯಿಗಳು ಇವರಾದರೂ ಕೂಡ ಅಧಿರಥ ಮತ್ತು ರಾಧಾ ಈತನ ಸಾಕು ತಂದೆ ತಾಯಿಗಳು. ಮಹಾಭಾರತದಲ್ಲಿ ಈತನಿಗೆ ಪರಶುರಾಮ ಉತ್ತಮ ಮಾರ್ಗದರ್ಶಕನಾಗಿದ್ದರೆ ದುರ್ಯೋಧನ ಉತ್ತಮ ಸ್ನೇಹಿತನಾಗಿದ್ದ. ಹಸ್ತಿನಾಪುರದಲ್ಲೇ ಬೆಳೆದ ಕರ್ಣನನ್ನು ದುರ್ಯೋಧನನು ಅಂಗದೇಶದ ಅಧಿಪತಿಯನ್ನಾಗಿ ಮಾಡಿದನು. ತದನಂತರ ಕರ್ಣನು ಜರಾಸಂಧನನ್ನು ಸೋಲಿಸಿ ಚಂಪಾನಗರದ ರಾಜ್ಯವನ್ನು ತನ್ನ ವಶಕ್ಕೆ ಪಡೆದನು.
ಸ್ನೇಹಿತರೆ, ದುರ್ಯೋಧನನನ್ನು ಕಲಿಯುಗದ ರಾಕ್ಷಸನೆಂದು ಕರೆಯಲಾಗುತ್ತದೆ. ಈತ ಹಸ್ತಿನಾಪುರದ ಮಹಾರಾಜ ಧೃತರಾಷ್ಟ್ರ ಮತ್ತು ಗಾಂಧಾರಿಯ ಹಿರಿಯ ಮಗ. ಗಾಂಧಾರಿಗೆ ನೂರು ಜನ ಗಂಡು ಮಕ್ಕಳು ಮತ್ತು ಒಬ್ಬಳೇ ಹೆಣ್ಣು ಮಗಳು. ಈಕೆಯ ನೂರು ಮಕ್ಕಳಲ್ಲಿ ದುರ್ಯೋಧನನೇ ಮೊದಲನೆಯವನು. ವೇದವ್ಯಾಸರ ವರದಿಂದ ಗಾಂಧಾರಿಯು ನೂರು ಮಕ್ಕಳಿಗೆ ಜನ್ಮ ನೀಡುತ್ತಾಳೆ. ದುರ್ಯೋಧನನ ಕೆಟ್ಟ ಆಲೋಚನೆಗಳು ಕೊನೆಗೆ ಕೌರವರು ಮತ್ತು ಪಾಂಡವರ ನಡುವಿನ ಯುದ್ಧಕ್ಕೆ ಕಾರಣವಾಯಿತು. ಈತ ಶ್ರೀಕೃಷ್ಣನ ಹಿರಿಯ ಸಹೋದರ ಬಲರಾಮನ ಶಿಷ್ಯನಾಗಿದ್ದನು. ಅಷ್ಟು ಮಾತ್ರವಲ್ಲ, ಕರ್ಣನ ಆಪ್ತ ಸ್ನೇಹಿತ ಕೂಡ ಆಗಿದ್ದನು. ಶ್ರೀಕೃಷ್ಣನ ಕುತಂತ್ರದಿಂದ ಮಹಾಭಾರತ ಯುದ್ಧದಲ್ಲಿ ಭೀಮನು ದುರ್ಯೋಧನನ ತೊಡೆಯ ಮೇಲೆ ಗದೆಯಿಂದ ಹೊಡೆದು ಕೊಲ್ಲುತ್ತಾನೆ. ಮಹಾಭಾರತದ ಪಾತ್ರಗಳಲ್ಲಿ ಅರ್ಜುನನ ಪಾತ್ರವನ್ನು ಹೆಚ್ಚಿನ ಜನರು ಇಷ್ಟಪಡುತ್ತಾರೆ. ಅರ್ಜುನನ ತಂದೆ ಪಾಂಡು, ಆದರೆ ವಾಸ್ತವದಲ್ಲಿ ಈತ ಇಂದ್ರ ಮತ್ತು ಕುಂತಿಯ ದೇವಿಗೆ ಜನಿಸಿದ ಮಗ. ಐದು ಜನ ಪಾಂಡವರಲ್ಲಿ ಮೂರನೆಯವನೇ ಈ ಅರ್ಜುನ. ಈತನನ್ನು ಮಧ್ಯಮ ಪಾಂಡವನೆಂದು ಕೂಡ ಕರೆಯಲಾಗುತ್ತದೆ. ದೇವರಾಜ ಇಂದ್ರನು ಅರ್ಜುನನನ್ನು ಮೋಸದಿಂದ ರಕ್ಷಿಸಲು ಕರ್ಣನ ರಕ್ಷಾ ಕವಚವನ್ನು ಕಿತ್ತು ತಂದು ಅರ್ಜುನನಿಗೆ ಕೊಡುತ್ತಾನೆ. ಆದರೆ ಅರ್ಜುನ ಯುದ್ಧ ಭೂಮಿಯಲ್ಲಿ ಕರ್ಣನನ್ನು ಮತ್ತು ಆತನ ಮಗನನ್ನು ಕೂಡ ಸಾಯಿಸುತ್ತಾನೆ. ಭೀಮ ಮಹಾಭಾರತದಲ್ಲಿ ಬರುವ ಪಾತ್ರಗಳಲ್ಲಿ ಒಂದು. ಪಾಂಡು ಮತ್ತು ಕುಂತಿಯ ಮಕ್ಕಳಲ್ಲಿ ಎರಡನೆಯವನೇ ಭೀಮ. ಯುಧಿಷ್ಠಿರನಿಗೆ ಈತ ತಮ್ಮ ಮತ್ತು ಅರ್ಜುನನಿಗೆ ಅಣ್ಣ ಹಾಗೂ ನಕುಲ ಸಹದೇವರು ಇವನ ತಮ್ಮಂದಿರು. ವಾಯುದೇವನ ವರದಿಂದ ಭೀಮ ಜನ್ಮ ತಾಳುತ್ತಾನೆ. ಭೀಮ ಮತ್ತು ಹನುಮಂತನು ವಾಯುದೇವನ ಪುತ್ರರಾದುದರಿಂದ ಇವರಿಬ್ಬರನ್ನು ಸಹೋದರರು ಎಂದು ಕರೆಯಲಾಗುತ್ತದೆ. ಭೀಮನಿಗೆ ಹತ್ತು ಸಾವಿರ ಆನೆಯ ಬಲವಿತ್ತು ಎಂದು ಹೇಳಲಾಗುತ್ತದೆ. ಭೀಮನು ದುರ್ಯೋಧನ ಮತ್ತು ದುಶ್ಯಾಸನರನ್ನು ಸೇರಿದಂತೆ ಗಾಂಧಾರಿಯ ನೂರು ಮಕ್ಕಳನ್ನು ಕೊಲ್ಲುತ್ತಾನೆ. ಈತನ ಮಗನೇ ಘಟೋತ್ಕಚ, ಅರ್ಜುನನ ಪ್ರಾಣವನ್ನು ಕಾಪಾಡಿದವನು. ಭೀಮನಿಗೆ ದ್ರೌಪದಿಯ ಹೊರತಾಗಿ ಹಿಡಂಬ ಎನ್ನುವ ಪತ್ನಿ ಇದ್ದಳು. ಸ್ನೇಹಿತರೆ, ಯುಧಿಷ್ಠಿರನು ಮಹಾಭಾರತದಲ್ಲಿ ಧರ್ಮರಾಯ ಎನ್ನುವ ಹೆಸರಿನಿಂದ ಪ್ರಸಿದ್ಧಿಯನ್ನು ಪಡೆದವನು. ಐದು ಜನ ಪಾಂಡವರಲ್ಲಿ ಈತನೇ ಹಿರಿಯ ಮಗ. ಧರ್ಮರಾಜ ಮತ್ತು ಕುಂತಿಯ ಮಗ ಈತ. ಸಾಯುವವರೆಗೂ ಕೂಡ ಧರ್ಮದ ಹಾದಿಯಲ್ಲೇ ಬದುಕಿದವನು. ಯುಧಿಷ್ಠಿರನಿಗೆ ದ್ರೌಪದಿಯ ಹೊರತಾಗಿ ದೇವಿಕಾ ಎನ್ನುವ ಇನ್ನೋರ್ವ ಪತ್ನಿಯಿದ್ದಳು ಹಾಗೂ ಇಬ್ಬರು ಮಕ್ಕಳಿದ್ದರು.
ನಕುಲ ಸಹದೇವರು ಮಾದ್ರಿ ದೇವಿಗೆ ಅಶ್ವಿನಿ ದೇವತೆಯರ ವರದಿಂದ ಜನಿಸಿದ ಇಬ್ಬರು ಅವಳಿ ಮಕ್ಕಳು. ಸಹದೇವ ತಮ್ಮ ಮತ್ತು ನಕುಲ ಅಣ್ಣ. ಸಹದೇವ ತ್ರಿಕಾಲದರ್ಶಿಯಾಗಿದ್ದ. ಆತನಿಗೆ ಮಹಾಭಾರತದಲ್ಲಿ ಏನೆಲ್ಲ ಆಗಬಹುದೆನ್ನುವುದು ಮೊದಲೇ ತಿಳಿದಿತ್ತು. ಆದರೆ ಶ್ರೀಕೃಷ್ಣನು ಮಹಾಭಾರತದಲ್ಲಾಗುವ ಘಟನೆಯ ಫಲಿತಾಂಶವನ್ನು ಯಾರಿಗೂ ಹೇಳದಂತೆ ಸಹದೇವನನ್ನು ತಡೆದಿರುತ್ತಾನೆ.